A1TV news ವೀಕ್ಷಕರಿಗೆ ಸ್ವಾಗತ. ಈದ್-ಉಲ್-ಫಿತರ್ ಹಬ್ಬಕ್ಕೆ ಚಿಂತಾಮಣಿಯಲ್ಲಿ ಜೋರಾಗಿ ನಡೆಯುತ್ತಿರುವ ಸಿದ್ಧತೆಗಳು. ಹೌದು ವೀಕ್ಷಕರೇ, ಈದ್-ಉಲ್-ಫಿತರ್, ಈದ್-ಅಲ್-ಫಿತರ್ ಅಥವಾ ಮಿಥಿ ಈದ್ ಎಂದು ಕರೆಯಲ್ಪಡುವ ರಂಜಾನ್ ಹಬ್ಬವು ಇಸ್ಲಾಂನಲ್ಲಿ ಅತ್ಯಂತ ಸಂತೋಷದಾಯಕ ಹಬ್ಬಗಳಲ್ಲಿ ಒಂದಾಗಿದೆ. ಇದು ಉಪವಾಸದ ಪವಿತ್ರ ಮಾಸವಾದ ರಂಜಾನ್ ಅಂತ್ಯವನ್ನ ಸೂಚಿಸುತ್ತೆ. ಈ ವಿಶೇಷ ಸಂದರ್ಭವು ಕೃತಜ್ಞತೆ, ಚಿಂತನೆ ಮತ್ತು ವಿಶೇಷ ಆಚರಣೆಯ ಸಮಯವಾಗಿದೆ. ಅರ್ಧ ಚಂದ್ರನನ್ನು ನೋಡಿದಾಗ ಪ್ರಪಂಚದಾದ್ಯಂತ ಮುಸ್ಲಿಮರು ಪ್ರಾರ್ಥನೆಗಳು, ಹಬ್ಬಗಳು ಮತ್ತು ಪ್ರೀತಿ ಪಾತ್ರರೊಂದಿಗಿನ ಹೃತ್ಪೂರ್ವಕ ಪುನರ್ಮಿಲನಗಳಿಂದ ತುಂಬಿದ ದಿನವನ್ನ ಸ್ವೀಕರಿಸಲು ಸಿದ್ಧರಾಗುತ್ತಾರೆ. ಈದ್-ಉಲ್-ಫಿತರ್ ದಿನಾಂಕವನ್ನು ಇಸ್ಲಾಮಿಕ್ ಚಂದ್ರನ ಕ್ಯಾಲೆಂಡರ್ ನಿರ್ಧರಿಸುತ್ತದೆ. ಇದು 10ನೇ ತಿಂಗಳಾದ ಶವ್ವಾಲ್ನ ಮೊದಲ ದಿನದಂದು ಬರುತ್ತದೆ. ಅರ್ಧ ಚಂದ್ರನನ್ನ ನೋಡುವ ಸಮಯವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಬದಲಾಗುವುದರಿಂದ ಮಧ್ಯಪ್ರಾಚ್ಯ ಮತ್ತು ಪಾಶ್ಚಿಮಾತ್ಯ ದೇಶಗಳಲ್ಲಿ ಮಾರ್ಚ್ 30 ಅಥವಾ ಮಾರ್ಚ್ 31ರಂದು ಹಬ್ಬವನ್ನು ಆಚರಿಸುವ ನಿರೀಕ್ಷೆ ಇದೆ. ಆದರೆ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಇತರ ದಕ್ಷಿಣ ಏಷ್ಯಾದ ದೇಶಗಳಲ್ಲಿ 2025ರ ಈದ್ ಹಬ್ಬವನ್ನು ಮಾರ್ಚ್ 31 ಅಥವಾ ಏಪ್ರಿಲ್ 1ರಂದು ಆಚರಿಸಲಾಗುವ ಸಾಧ್ಯತೆ ಇದೆ. ಮಾರ್ಚ್ 30ರಂದು ಚಂದ್ರ ಕಾಣಿಸದಿದ್ದರೆ ಏಪ್ರಿಲ್ 1ರಂದು ಹಬ್ಬವನ್ನು ಆಚರಿಸಲಾಗುತ್ತೆ. ಸಾಮಾನ್ಯವಾಗಿ ಸೌದಿ ಅರೇಬಿಯಾದಲ್ಲಿ ರಂಜಾನ್ ಆಚರಿಸಿದ ಒಂದು ದಿನದ ನಂತರ ಭಾರತವು ಈದ್-ಉಲ್-ಫಿತರ್ ಅನ್ನ ಆಚರಿಸುತ್ತೆ. ಈದ್ನ ಅರ್ಧ ಚಂದ್ರಾಕೃತಿಯನ್ನು ಸಾಮಾನ್ಯವಾಗಿ ಸೌದಿ ಅರೇಬಿಯಾ ಮತ್ತು ಭಾರತ ಕೆಲವು ಭಾಗಗಳಲ್ಲಿ ಮತ್ತು ಕೆಲವು ಪಾಶ್ಚಿಮಾತ್ಯ ದೇಶಗಳಲ್ಲಿ ಮೊದಲು ನೋಡಲಾಗುತ್ತೆ. ಚಿಂತಾಮಣಿ ನಗರದ ಈದ್ಗಾ ಮೈದಾನದಲ್ಲಿ ಅಪಾರ ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಈದ್ ನಮಾಜ್ ಮಾಡಲು ಆಗಮಿಸುತ್ತಾರೆ. ಜಾಮಿಯಾ ಮಸೀದಿ ಸಮಿತಿ ವತಿಯಿಂದ ಸಾಮೂಹಿಕ ಪ್ರಾರ್ಥನೆಗೆ ಬರುವ ಮುಸ್ಲಿಂ ಬಾಂಧವರಿಗೆ ಎಲ್ಲಾ ರೀತಿಯ ಅನುಕೂಲಗಳು ಈಗಾಗಲೇ ಮಾಡಿಕೊಳ್ಳಲಾಗುತ್ತಿದೆ. ಈದ್ಗಾ ಮೈದಾನದಲ್ಲಿ ಜಾಮಿಯಾ ಮಸೀದಿ ವತಿಯಿಂದ ಸ್ವಚ್ಛತೆ ಕಾರ್ಯ, ನೀರಿನ ವ್ಯವಸ್ಥೆ ಎಲ್ಲವನ್ನ ಈಗಿನಿಂದಲೇ ಸಿದ್ಧತೆಗಳು ಜೋರಾಗಿ ನಡೆಯುತ್ತಿವೆ.